ಜಗ್ಗೇಶ್ಗೆ ಸರಿಯಾಗಿ ಉಗ್ದಿದ್ದಾರೆ ನಮ್ಮ ರಂಗಣ್ಣವರು ಅಂತ ಸಹ ಹೇಳ್ಬೋದು. ಹೌದು, ಒಬ್ಬ ವ್ಯಕ್ತಿ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡಬಾರದು. ಅವರದೇ ಅವ್ರದ್ದಾದಂಥ ಗೌರವ ಕೂಡ ಎಲ್ಲರಿಗೂ ಇರ್ತದೆ. ಹಾಗಿರಬೇಕಾದ್ರೆ ನೀವು ಒಂದು ಪಬ್ಲಿಕ್ ವೇದಿಕೆಯಲ್ಲಿ ಸಿನಿಮಾ ಪ್ರಮೋಷನ್ ವೇಳೆ ಹಾಗೆ ಮಾತಾಡಿದ ಎಷ್ಟು ಸರಿ? ಅಷ್ಟೇ ಅಲ್ಲ, ನೀವು ಮಾತಾಡಿದ್ದಕ್ಕೂ ಅದನ್ನ ಅಕ್ಕಪಕ್ಕದವರು ನಿಂತ್ಕೊಂಡು ನಗಾಡಿದ್ದೀನಿ ಎಷ್ಟು ಮಟ್ಟಿಗೆ ಸರಿ? ಅಷ್ಟೊಂದು ಕೀಳಾಗೋದು ಒಬ್ಬ ವ್ಯಕ್ತಿ ಅಂದರೆ ನಿಮಗೆ ಅಂತ ಸಹ ಈ ಮೂಲಕ ರಂಗಣ್ಣವರು ಕೂಡ ಸರಿಯಾಗಿ ಕ್ಯಾಕರಿಸಿ ಹೋಗಿದ್ದಾರೆ ಜಗ್ಗೇಶ್ ಅವರ ನಡತೆ ಹಾಗೂ ಅವರು ಮಾತಾಡಿದ ಮಾತಿನ ಬಗ್ಗೆ. ಒಬ್ಬ ವ್ಯಕ್ತಿನ ಈ ಮಟ್ಟಿಗೆ ಈ ಎರಡು ಸಲ ಮಾತಾಡೋಕೆ ಹೋಗ್ಬಾರ್ದು. ನೀವು ಮಾಡಿದ ತಪ್ಪಿ ನಿಮಗೆ ಕಾನೂನು ಶಿಕ್ಷೆ ಕೊಡುತ್ತೆ, ಅವ್ರು ಮಾಡೋದಕ್ಕೆ ಅವರಿಗೆ ಕಾನೂನು ಶಿಕ್ಷೆ ಕೊಡುತ್ತೆ ಹೊರತು ಬಿಟ್ಟು ನಾನು ಮಾಡಿದ ತಪ್ಪು ನಿಮಗೆ ಬಂದು ಶಿಕ್ಷೆ ಕೊಡೋದು, ನೀವು ಮಾಡೋದಕ್ಕೆ ಇನ್ನೊಬ್ರಿಗೆ ಹೋಗಿ ಶಿಕ್ಷೆ ಕೊಡೋದು ಕಾನೂನು ಹೀಗೆ ಮಾಡೋದಿಲ್ಲ. ನೀವು ತಪ್ಪು ಮಾಡಿಲ್ಲ ಅಂದಿದ್ರೆ ನಿಮಗೆ ಯಾಕೆ ಬಂದು ಪೊಲೀಸರು ನಿಮ್ಮ ಹತ್ರ ಬರಬೇಕಿತ್ತು? ಅವತ್ತು ನೀವು ಯಾಕೆ ಹಳ್ಳಿಲಿ ಹೋಗಿ ಕದ್ದು ಕೂರಬೇಕಿತ್ತು? ಇವೆಲ್ಲ ನಮಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ರಂಗಣ್ಣವರು ಫುಲ್ ಗರಂ ಆಗಿ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಅಂದು ಪೊಲೀಸರು ಬಂದಾಗೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಹಳ್ಳಿಗೆ ಎಸ್ಕೇಪ್ ಆಗಿದ್ದು ಯಾರು ಎಲ್ಲದೂ ಕೂಡ ಗೊತ್ತಿದೆ. ಯಾರ್ಯಾರಿಂದ ಫೋನ್ ಮಾಡಿಸ್ಕೊಂಡು ಕೇಸ್ ಹಾಕಿಸ್ಕೊಳ್ದರೆ ಹುಲಿ ಉಗ್ರನ್ನ ವಾಪಸ್ ಮಾಡಿದ್ರಿ ಎಂಬುದು ನಮಗೆ ಗೊತ್ತಿದೆ ಅಂತ ಹೇಳಿ ಗರಂ ಆಗಿ ಮಾತಾಡಿದ್ದಾರೆ ವರ್ತೂರ್ ಪರವಾಗಿ ನಮ್ಮ ರಂಗಣ್ಣ ಅಂತಲೇ ಹೇಳ್ಬೋದು.